ಬೆಂಗಳೂರು ಅಳಿವಿನಂಚಿನಲ್ಲಿರುವ ವೃಕ್ಷಗಳ ರಕ್ಷಣೆಗೆ ಮಹಿಳಾ ಮಹನೀಯರ ಹೆಸರಿಟ್ಟು ನಾಮಕರಣ ಮಾಡುವ ವಿಶೇಷ ಕಾರ್ಯಕ್ರಮಕ್ಕೆ ಖ್ಯಾತ ಸಂಗೀತ ನಿರ್ದೇಶಕ ವಿ ಮನೋಹರ್ ಚಾಲನೆ ನೀಡಿದರು. ನಗರದ ಕೆಆರ್ಪುರ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಅಂಗಳದಲ್ಲಿ ವೃಕ್ಷ ಬಚಾವೋ ಆಂದೋಲನಾ ಸಮಿತಿಯ ಪರಿಸರ ಮಂಜು ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಮರಗಳಿಗೆ ಹೆಸರಿಟ್ಟು ಪರಿಸರ ಪ್ರೇಮಿಗಳು ಸಂಭ್ರಮಿಸಿದರು. ಮರಗಳಿಗೆ ಮಹಿಳಾ ಮಹಿಳೆಯರಾದ ಕಿತ್ತೂರು ರಾಣಿ ಚೆನ್ನಮ್ಮ, ಸಾವಿತ್ರಿಬಾಯಿ ಫುಲೆ, ಪ್ರಧಾನಿ ಇಂದಿರಾ ಗಾಂಧಿ, ಕಲ್ಪನಾ ಚಾವ್ಲಾ, ಲತಾ ಮಂಗೇಶ್ಕರ್, ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕ, ಸೂಲ್ಗಿತಿ ನರಸಮ್ಮ, ಪಾರ್ವತಮ್ಮ ರಾಜ್ಕುಮಾರ್, ಸುಧಾಮೂರ್ತಿ, ಲೀಲಾವತಿ, ಕಿರಣ್ ಬೇಡಿ, ಎಸ್ ಜಾನಕಿ, ಅನು ಅಕ್ಕ ಸೇರಿದಂತೆ ಹಲವು ಮಹಿಳಾ ಸಾಧಕರ ಹೆಸರನ್ನ ಮರಗಳಿಗಿಟ್ಟು ನಾಮಕರಣ ಮಾಡಲಾಗಿದೆ. ಈ ಮೂಲಕ ಮರಗಳಿಗೆ ಗೌರವಿಸುವುದರ ಜೊತೆಗೆ ಉಳಿಸುವ ಪ್ರಯತ್ನ ಮಾಡಲಾಗಿದೆ. ಇದೇ ವೇಳೆ ಯಮಲೂರು ಗ್ರಾಮದಲ್ಲಿ ವೃಕ್ಷ ವಂದನಾ ಕಾರ್ಯಕ್ರಮಕ್ಕೆ ಮಳೆಗಾಗಿ ಮಕ್ಕಳಿಂದ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಮಕ್ಕಳಿಗೆ ಹಣ್ಣು ಹಂಪಲ ವಿತರಣೆ ಸಹ ಮಾಡಲಾಯಿತು. ಟ್ರಾಫಿಕ್ ಎಸಿಪಿ ದೇವರಾಜ್, ಆರೋಗ್ಯಾಧಿಕಾರಿ ಡಾಕ್ಟರ್ ಅಶೋಕ ರೆಡ್ಡಿ, ಡಾಕ್ಟರ್ ಕೋಮಲ್, ವೃಕ್ಷ ಬಚಾವೋ ಆಂದೋಲನ ರೂವಾರಿ ಪರಿಸರ ಮಂಜು, ಡಾಕ್ಟರ್ ರಾಜ್ಕುಮಾರ್, ಸಂಘದ ಅಧ್ಯಕ್ಷ ಕೆಪಿ ಕೃಷ್ಣ, ಭಾರತೀಯ ಸ್ತ್ರೀ ಸಂಘದ ರಾಜ್ಯಾಧ್ಯಕ್ಷೆ ಭಾಗ್ಯ ಸ್ವರ್ಣ, ಮಿಡಿತ ತಂಡದ ಸಿಂಹಾದ್ರಿ, ಸೌಮ್ಯ ಪವಾರ್, ಲಕ್ಷ್ಮೀನಾರಾಯಣ್, ಶಿವಪ್ಪ, ಕನಕ, ವೆಂಕಟೇಶ್ ಸೇರಿದಂತೆ ಮತ್ತಿತರರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೂಮೆಂಟ್ ಇಲ್ಲ. ಅದು ಮೂಮೆಂಟ್ ಅಂದ್ರೆ ಬೆಳವಣಿಗೆ ಒಂದೇ ಮೂಮೆಂಟ್, ನಡೆದಾಡುವ ಜೀವ ಅಲ್ಲ ಅದು. ಆದ್ರೆ ಅದಕ್ಕೆ ಜೀವ ಇದೆ. ನಮಗಿಂತ ಜಾಸ್ತಿ ನೋವು ಮತ್ತೆ ಭಾವನೆಗಳು ಮರಗಿಡಗಳಿಗಿವೆ. ಹಾಗಾಗಿ ಮರ ಒಂದು ತಾಯಿಗೆ ಸಮಾನ, ಒಂದು ಹೆಣ್ಣಿಗೆ ಸಮಾನ. ಒಂದು ಮರ ಕಡಿದ್ರೆ ನೂರು ಗರ್ಭಿಣಿ ಸ್ತ್ರೀಯರನ್ನ ಕೊಂದಷ್ಟೇ ಸಮ. ಹಾಗಾಗಿ ಮರಗಳನ್ನ ಕಡಿಬಾರದು ಅನ್ನೋದು ನಮ್ಮ ಒಂದು ಒತ್ತಾಯ ಮತ್ತೆ ಒಂದು ಸಂದೇಶ ಕೂಡ, ಮಂಜುವರ ಸಂದೇಶ ಕೂಡ ಅದೇ. ಆಮೇಲೆ ಪ್ರತಿಯೊಂದು ಮರವು ಹೆಣ್ಣಾದ್ರಿಂದ ಅದಕ್ಕೆ ಹೆಣ್ಣಿನ ಹೆಸರೇ ಇಡಬೇಕು ಅಂತ ನಾವು ಒಂದು ಇವತ್ತಿಂದ ಮಂಜು ಅವರು ಒಂದು ಚಾಲನೆ ಶುರು ಮಾಡಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಇದಕ್ಕೆ ನಾವೆಲ್ಲರೂ ಅವ್ರ ಜೊತೆ ಭಾಗಿಯಾಗಿ ಅವರಿಗೆ ಬೆಂಬಲ ಕೊಡೋಣ. ಈ ಮರಗಳಿಗೆ ಹೆಸರಿಡೋದನ್ನ ಎಲ್ಲರೂ ಮುಂದುವರಿಸ್ಬೇಕು. ಇವತ್ತು ಇಲ್ಲಿಂದ ಶುರು ಆಗಿದೆ, ಇದು ಇಡೀ ದೇಶಾದ್ಯಂತ ಆ ಒಂದು ಆಂದೋಲನ ಆಗಿ ಬೆಳೆ ಬೆಳೆದ್ರೆ ಇಡೀ ವಿಶ್ವವೇ ತಿರುಗಿ ನೋಡುತ್ತೆ ಮತ್ತೆ ಎಲ್ರಿಗೂ ಆ ಒಂದು ಬುದ್ಧಿ ಬರುತ್ತೆ. ಜೊತೆಗೆ ಇಲ್ಲಿ ಇವತ್ತು ನಮ್ಮ ಆರಕ್ಷಕ ಅಧಿಕಾರಿಯವರು ನಮ್ ಜೊತೆ ಇದ್ದಾರೆ. ಇಂಥ ಕಾರ್ಯಕ್ರಮದ ಜೊತೆ ಆ ಪೊಲೀಸರನ್ನ ಮತ್ತೆ ಬೇರೆ ಬೇರೆ ಸರ್ಕಾರಿ ಹುದ್ದೆಯಲ್ಲಿರೋರ್ನ ಸೇರಿಸ್ಕೊಂಡ್ರೆ ಆ, ಈ ಮರ ಕಡಿಯೋ ಕಳ್ಳರಿಗೆ ಸ್ವಲ್ಪ ಭಯ ಹುಟ್ಟುತ್ತೆ. ಯಾಕಂದ್ರೆ ಇವತ್ತು ಯಾವುದೇ ಒಂದು ಯೋಜನೆ ಶುರುವಾದಾಗ, ಒಂದು ರಸ್ತೆ ರಿಪೇರಿ, ಒಂದು ರಸ್ತೆ ಆ, ಮಾಡೋದು ಅಥವಾ ಸೇತುವೆ ಮಾಡೋದು, ಫಸ್ಟ್ ಆ ಎಂಜಿನಿಯರ್ಗಳು ಬಂದು ಎಷ್ಟು ಮರ ಕಡಿಬಹುದು ಇಲ್ಲಿ ಅಂತ ಯೋಚನೆ ಮಾಡ್ತಾರೆ ವಿನಃ ಈ ಕ ಈ ಒಂದು ಸೇತುವೆಯನ್ನ, ಈ ಒಂದು ರಸ್ತೆಯನ್ನ ಎಷ್ಟು ಚೆನ್ನಾಗಿ ಮಾಡ್ಬೇಕು ಅನ್ನೋದು ಯೋಚನೆ ಮಾಡಲ್ಲ. ಮೊದ್ಲು ಅವರು ಯೋಚನೆ ಮಾಡೋದೇ ಎಷ್ಟು ಮರ ಕಡಿಬೇಕು ಅಂತ. ಯಾಕಂದ್ರೆ ಮರ ಕಡಿದ್ರೆ ಅದಕ್ಕೆ ಲೆಕ್ಕ ಕೊಡಂಗಿಲ್ಲ, ಆ ಮರ ದುಡ್ಡೆಲ್ಲ ಅವರಿಗೆ ಲಾಭ ಆಗತ್ತೆ. ಹೀಗೆ ಮರಗಳನ್ನ ಕಡ್ದು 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 ಕೋಟಿಗಟ್ಲೆ ದುಡ್ಡು ಮಾಡಿದ್ದಾರೆ. ಮರ ಕಡಿಯೋದೇ ಉದ್ದೇಶ ಆಗಿದೆ ನೋಡಿ. ಒಂದು ಎತ್ತಿನ ಹೊಳೆ ಪ್ರಾಜೆಕ್ಟ್ ಅಲ್ಲಿ ಮೂವತ್ತು ಸಾವಿರ ಕೋಟಿ ನುಂಗಿ ಹಾಕಿದ್ದಾರೆ. ಲಕ್ಷ ಲಕ್ಷ ಮರಗಳನ್ನ ನುಂಗಿ ಹಾಕಿದ್ದಾರೆ ಅಥವಾ ಕೊಲೆ ಮಾಡಿದ್ದಾರೆ. ಮರಗಳನ್ನ ಕಡಿಯೋದಂದ್ರೆ ಮರಗಳನ್ನ ಕೊಲೆ ಮಾಡೋದು. ಅದು ನಿಲ್ಬೇಕು. ಅದು ನಿಲ್ಬೇಕಾದ್ರೆ ಇಂಥ ಆಂದೋಲನ ಮುಂದುವರಿಬೇಕು. ಮತ್ತೆ ಇದಕ್ಕೆ ಎಲ್ರೂ ಸಹಕಾರ ಕೊಡ್ಬೇಕು, ಬೆಂಬಲ ಕೊಡ್ಬೇಕು. ಹಾಗಾಗಿ ವೃಕ್ಷ ಮಾತೆಗೆ ನಾವು ಜೈ ಅನ್ನೋಣ.